ಬೆಂದುತ್ತಿರುವಂತ ಈ ನಾಡನ್ನ ಕಟ್ಟಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಂತ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಸವಣ್ಣನಿಗೂ ಸಾಧ್ಯ ಆಗಲಿಲ್ಲ ಈ ನಾಡಿನೆಲ್ಲ ಜಾತಿ ವ್ಯವಸ್ಥೆಯನ್ನ ಹೊಡೆದವರು ಸಾಕಷ್ಟು ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಅನೇಕ ಶರಣರು, ಅನೇಕ ಮಹಾತ್ಮರು ಹುಟ್ಟಿದ್ರು, ಅವರಿಂದಲೂ ಕೂಡ ಕೂಡ ಸಂಪೂರ್ಣವಾಗಿ ಮಾಡ್ಲಕ್ಕೆ ಸಾಧ್ಯನೇ ಆಗಲಿಲ್ಲ. ಜೈನ ಧರ್ಮ ಋಷಭನಾಥ ಬಂದ, ಬೌದ್ಧ ಬುದ್ಧ ಬಂದ, ಅವರಿಂದನೂ ಕೂಡ ಸಂಪೂರ್ಣವಾಗಿ ಈ ಜಾತಿ ವ್ಯವಸ್ಥೆಯನ್ನ ಒಡೆಸೋಡಿಸ್ಲಿಕ್ಕೆ ಅವರಿಂದನೂ ಕೂಡ ಆಗಲಿಲ್ಲ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ನಾಡಿನಲ್ಲಿ ಸಾಕಷ್ಟು ಅವಮಾನಕ್ಕೆ ಒಳಗಾಗಿ ಬಿಟ್ಟು ಬಿಡದೆ ಛಲದಿಂದ ಓದಿ ವಿದ್ಯಾವಂತರಾಗಿ ತನ್ನ ಪೆನ್ನಿನ ಮುಖಾಂತರ ಈ ದೇಶದ ಜಾತಿ ವ್ಯವಸ್ಥೆಯನ್ನ ಒಡೆದೋಡಿಸಲಿಕ್ಕೆ ಈ ದೇಶಕ್ಕೆ ಭಾರತದ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾವೆಲ್ಲ ಹೇಳ್ತಾ ಇದೀವಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ. ಆದ್ರೆ ನಾವು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ಕೇವಲ ಬಾಯಿಯಲ್ಲಿ ಹೇಳ್ತೀವಿ, ಆದ್ರೆ ಆತ್ಮದಲ್ಲಿ ಮಾತ್ರ ನೂರಕ್ಕೆ ತೊಂಬತ್ತು ಪರ್ಸೆಂಟೇಜ್ ಜನ ಅಂಬೇಡ್ಕರ್ರನ್ನ ಒಂದು ಬೇರೆ ಸಮುದಾಯಕ್ಕೆ ಮೀಸಲಾಗಿಡ್ತಾ ಇದ್ವಿ. ಬಹಳ ಜನ ಅಂತಿರ್ತಾರೆ, ಏನ್ರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೀ ದಲಿತರಿಗೆ ಮೀಸಲಾತಿ ಕೊಟ್ಟಿದಾರ ಅಂತ ತಪ್ಪು ತಿಳುವಳಿಕೆ ಬಹಳಷ್ಟು ಜನರ ಹತ್ರ ಐತಿ, ನಾವು ಕೇಳ್ತಾ ಇರ್ತೀವಿ. ಆದ್ರೆ ಈ ನಾಡಿನಲ್ಲಿ ಇವತ್ತು ಮಹಿಳೆಯರಿಗೆ ಸಮಾನತೆಯನ್ನು ಕೊಟ್ಟಂತ ವ್ಯಕ್ತಿ ಜ್ಯೋತಿ ಬಾಪುಲೆ ನನ್ನ ಹೆಸರು ಕೇಳಿದೀವಿ. ಅವ್ರ ನಂತರ ಇವತ್ತು ಈ ನಾಡಿನಲ್ಲಿ ಮಹಿಳೆಯರಿಗೆ ಸಮಾನತೆಯನ್ನು ಕೊಟ್ಟಂತ ವ್ಯಕ್ತಿ. ಮೊದಲು ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಇದ್ದಿದ್ದಿಲ್ಲ, ಕೇವಲ ಮಕ್ಕಳನ್ನು ಹೆರುವಂತ ಯಂತ್ರ ಆಗಿದ್ರು ಅಷ್ಟೇ. ಅಂಥವ್ರಿಗೆ ಮಹಿಳೆಯರಿಗೆ ಸಮಾನತೆ ಅಂತ ಕೊಟ್ಟಂತ ವ್ಯಕ್ತಿ ನೇಗ್ ನಮ್ಮ ಸರ್ ಹೇಳಿದ್ರು, ದಲಿತರಿಗೆ ಮತದಾನ ಹಕ್ಕು ಕೊಟ್ಟಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ. ಅದು ನಿಜ. ಆದ್ರೆ ನಾನು ಹೇಳ್ತಾ ಇದ್ದೇನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬ್ರಿಟಿಷರ ಆಡಳಿತದ ಅವಧಿಯಲ್ಲಿ ಇವತ್ತು ಈ ದೇಶದಲ್ಲಿ ಪ್ರಥಮ ಬಾರಿಗೆ ಇಡೀ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನ ಕೊಡಬೇಕು ಅಂತ ಪ್ರತಿಪಾದನೆ ಮಾಡಿದರೆ ಯಾರು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಎಲ್ಲರಿಗೂ ಕೊಟ್ಟಿದ್ದಾರೆ, ಒಬ್ಬರಿಗೆ ಅಂತಲ್ಲ. ಇಲ್ಲಿವರೆಗೆ ಕೂಡ ಈ ವ್ಯವಸ್ಥೆ ಇತ್ತು. ಇನ್ನೂ ಕೆಲವು ಹಳ್ಳಿಗಳಲ್ಲಿ ಇತ್ತು, ಬಾಯಿ ಇತ್ತಂದ್ರೆ ಇನ್ನೂ ಇರ್ತಿತ್ತು. ಆದ್ರೆ ಈಗೆಲ್ಲ ಕುಡಿಯಕ್ ನೀರು ಬಂದ್ಬಿಟ್ಟವ, ಮನೆ ಮನೆ ನಳ ಬಂದ್ಬಿಟ್ಟವ, ಈಗ ಬಿಟ್ಟಿದ್ದಾರೆ. ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ಈ ಮಾತನ್ನ, ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಿಷ್ಕಾರ ಭಾರತ ಪತ್ರಿಕೆ ಹೊರಡಿಸೋದ್ರ ಮುಖಾಂತರ ಇವತ್ತು ಅನೇಕ ಎಲ್ಲ ವರ್ಗದ ಹಿಂದೂ ವರ್ಗದನ್ನು ಯಾರು ಈ ಕೆರೆ ನೀರನ್ನು ಕುಡಿಬಾರದು ಅಂತ ಹೇಳಿದ್ರಲ್ಲ ಮಹಾರಾಷ್ಟ್ರ, ಅಲ್ಲಿ ಹೋಗಿ ಕೆರೆಗಳನ್ನ ನೀರು ಅಂತ ಕುಡಿಯುವುದರ ಮುಖಾಂತರ ಬಹಿಷ್ಕಾರವನ್ನು ಮಾಡಿದಂತ ಮೊದಲನೇ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ನಾವು ಅವ್ರ ಬಗ್ಗೆ ಏನ್ ಹೇಳಿದ್ರು ಏನು, ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಾಜಕ್ಕೆ ಎಲ್ಲವನ್ನೂ ಮಾಡಿ ಹೋದ್ರು. ಆದ್ರ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಏನೂ ಕೊಡ್ಲಿಲ್ಲ. ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬ್ರಿಟಿಷರ ಅವಧಿಯಲ್ಲಿ ಅವರು ಸಂಸತ್ತನ್ನ ಪ್ರವೇಶ ಮಾಡಿದ್ರು, ಕಾನೂನು ಮಂತ್ರಿಯಾಗಿ ಸೇವೆ ಮಾಡಿದ್ರು. ಆದ್ರೆ ಅವರು ಬ್ರಿಟಿಷ್ ಸ್ವಾತಂತ್ರ್ಯ ಸಿಕ್ಕ ನಂತರ ಇಲ್ಲಿಯ ವ್ಯವಸ್ಥೆ, ಇಲ್ಲಿಯ ಕೆಲವು ವ್ಯಕ್ತಿಗಳು ಅವ್ರನ್ನ ಹೆಂಗ ತುಳಿದ್ರಪ್ಪ ಅಂತಂದ್ರ ಅವರು ಸಂಸತ್ತಿಗೆ ಬರಬಾರ್ದು. ಹಂಗೆ ಅವರನ್ನ ಅವ್ರ ಪಕ್ಷೇತರ ನಿಂತರು ಕೂಡ ಅವರ ಆಪ್ತ ಸಹಾಯಕನನ್ನ ನಿಲ್ಲಿಸಿ ಅವನು ಸೋಲಿಸ್ತಾರೆ. ನೋಡಿ ಹೆಂಗಿದೆ ವ್ಯವಸ್ಥೆ ಅಂತ. ಆದ್ರೆ ಅದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಲಾಸ್ಟ್ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡ್ತಾರೆ. ಸುಮಾರು ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ತಿರಸ್ಕಾರ ಮಾಡಿರ್ತಾರೆ. ಅಂದ್ರೆ ವ್ಯವಸ್ಥೆ, ಯಾವಂದಿನ ವ್ಯವಸ್ಥೆ. ಯಾಕಂದ್ರೆ ನಾವ್ ಏನ ಹೇಳಿದ್ರೆ ಅದು ಯಾವ್ದಾದಕ್ಕೂ ಹೋಗಿ ಒಂದು ಪಕ್ಷಕ್ಕೆ ಅಂಟ್ಕೊಂಡ್ಬಿಡ್ತದ. ನಾವು ಇಲ್ಲಿ ಇವತ್ತಾದ್ರೂ ಕೂಡ ಪಕ್ಷಾತೀತವಾಗಿ ಮಾತಾಡ್ಬಿಡಬೇಕು, ನೀವ್ ಏನೇ ಇದ್ರು ಹೊರಗೆ. ಆದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ಇದೆ, ಅವರಿಗೆ ನಾವು ಎಷ್ಟು ಅವಮಾನ ಮಾಡಿದೀವಪ್ಪ ಅಂತಂದ್ರೆ ಕೊನೆಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಜಲ್ದಿ ಕೊಡ್ಲಿಲ್ಲ ನಾವು. ನೋಡಿ, ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ಲಿಲ್ಲ. ಅವನ ಶಿಷ್ಯನಿಗೆ ಯಾರು ಆಪ್ತ ಸಹಾಯಕರಿದ್ರಲ್ಲ ಅವರಿಗೆ ಭಾರತ ದೇಶದ ಮೂರನೇ ಮೂರನೇ ಉನ್ನತ ಪ್ರಶಸ್ತಿ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟು ಈ ದೇಶದಲ್ಲಿ ಪ್ರಥಮ ಬಾರಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿಗೆ ಅರ್ಹರಾದಂತ ವ್ಯಕ್ತಿ ಯಾರು ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ವ್ಯವಸ್ಥೆ ಇವತ್ತು ಅಂಬೇಡ್ಕರ್ ಲಾಸ್ಟಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊನೆಯ ದಿನಗಳಲ್ಲಿ ಅವ್ರ ಕಣ್ಣಲ್ಲಿ ನೀರು ಬರ್ತಾರೆ, ಅಳ್ತಾ ಇರ್ತಾರೆ. ಅವಾಗ ಅವರ ಶಿಷ್ಯ ಕೇಳ್ತಾರೆ, ಯಾಕ್ರಿ ನಿಮ್ ಕಣ್ಣಲ್ಲಿ ನೀರು ಅಂತ. ಅದಕ್ಕೆ ಅವ್ರ ಮಾತು ಹೇಳ್ತಾರೆ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ ಇವತ್ತು ಹಿಂದುಳಿದ ವರ್ಗಕ್ಕೆ ನಾನು ಮೀಸಲಾತಿಯ ನ್ಯಾಯವನ್ನ ಕೊಟ್ಟಿದ್ದೇನೆ, ಆದ್ರ ನನ್ನ ಸಮಾಜದ ಬಂಧುಗಳು ಇವತ್ತು ಏನ್ ಆಗ್ತಾ ಇದಾರಪ್ಪ ಅಂತಂದ್ರೆ ಸ್ವಾರ್ಥಿಗಳಾಗ್ತಾ ಇದ್ದಾರೆ, ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನನ್ನ ಕನಸು ಏನಿತ್ತು, ಇದು ಭಾರತ ಜಾತ್ಯತೀತ ರಾಷ್ಟ್ರ ಆಗ್ಬೇಕು, ಈ ಭಾರತದಲ್ಲಿ ಪ್ರತಿಯೊಬ್ಬ ಬಡವನು ಕೂಡ ವಿಧಾನಸೌಧಕ್ಕೆ ಬರಬೇಕು, ಪ್ರತಿಯೊಬ್ಬ ಬಡವನು ಕೂಡ ಕಾನೂನನ್ನು ರಚಿಸುವಂತ ವ್ಯಕ್ತಿ ಆಗ್ಬೇಕು, ಈ ನಾಡಿನಲ್ಲಿ ಸಮಾನತೆ ಬರಬೇಕು ಅಂತ ಹೇಳಿ ಅವ್ರದ್ದೇನ್ ಕನಸಿತ್ತಲ್ಲ, ಆ ಕನಸು ಇವತ್ತಿಗೆ ಕೂಡ ಸಂಪೂರ್ಣವಾಗಿ ನನಸಾಗಿಲ್ಲ. ಯಾಕೆ ನಾ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ನಾವು ಹೇಳ್ತೇವೆ ಬಹಳಷ್ಟು ಜನ ಸಂವಿಧಾನದ ಬಗ್ಗೆ ತಿದ್ದುಪಡಿ ಬಗ್ಗೆ ಮಾತನಾಡಿದ್ರೆ ಏನಾಗ್ಬಿಡ್ತದಪ್ಪ ಅಂದ್ರೆ, ಏ ಇವರು ಸಂವಿಧಾನ ಬದಲಾವಣೆ ಮಾಡಕ್ ಕೊಟ್ಟಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಲ್ಲಿ ಕೂಡ ಸಂವಿಧಾನ ತಿದ್ದುಪಡಿ ಮಾಡಬೇಡ್ರಿ ಅಂತ ಹೇಳಿಲ್ಲ. ಇವತ್ತು ಇವತ್ತು ಸಂವಿಧಾನ ಕೆಲವು ವಿಷಯಗಳಲ್ಲಿ ಸಂವಿಧಾನ ತಿದ್ದುಪಡಿ ಮಾಡುವಂತ ಅತಿ ಅವಶ್ಯಕತೆ ಇದೆ. ಇವತ್ತು ಆಗಲೇ ನಮ್ಮ ಸರ್ ಹೇಳಿದ್ರು, ಏನು ಹಿಂದೂ ಬಿಲ್ ಕೋಡ್ ಆಕ್ಟ್ ಬಗ್ಗೆ ಹೇಳಿದ್ರು. ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು ಏನಂತ ನೆಹರು ಅವ್ರಿಗೆ ಹೇಳಿದ್ರು, ನೋಡ್ರಿ ಹಿಂದೂ ಬಿಲ್ ಕೋಡ್ ಆಕ್ಟ್ ಮಾಡಕತ್ತಿದೀವಲ್ಲ, ಇದು ಒಳ್ಳೇದಿದೆ, ಇದು ಬರೀ ಹಿಂದೂ ಸಮಾಜಕ್ಕೆ ಅಷ್ಟೇ ಬೇಡ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಾವು ಧರ್ಮ ಆಧಾರಿತವಾಗಿ ಮಾಡ್ದಂಗ ಆಗ್ತದೆ. ನಾವು ಇದರ ಬದಲಿ ಕಾಮನ್ ಸಿವಿಲ್ ಕೋಡ್ ಆಕ್ಟ್ ಅನ್ನು ತರೋಣ, ಎಲ್ಲರಿಗೂ ಕೂಡ ಒಂದೇ ಕಾನೂನು, ಒಂದೇ ಇವತ್ತು ಕಾನೂನನ್ನು ತರೋಣ ಅಂತೇಳಿ ಅವ್ರು ಹೇಳಿದ್ರು ಕೂಡ ಅವ್ರ ಮಾತಿಗೆ ಕವಡೆಗೆ ಕಿಮ್ಮತ್ತು ಕೊಡ್ಲಿಲ್ಲ.
ಆದ್ರೆ ಇವತ್ತು ತ್ರೀ ಸೆವೆಂಟಿ ಕೊಡುವಂತ ಜಮ್ಮು ಕಾಶ್ಮೀರ ವಿರೋಧ ಮಾಡಿದಂತ ಮೊದಲನೇ ವ್ಯಕ್ತಿ ಯಾರು ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದ್ರೂ ಕೊಟ್ಟೆವು, ಏನಾಯ್ತು ಇವತ್ತು ಪರಿಸ್ಥಿತಿ ಜಮ್ಮು ಕಾಶ್ಮೀರದಲ್ಲಿ ಏನಾಯ್ತು ಇಷ್ಟು ದಿನ? ನಾ ಇವತ್ತು ವಿಚಾರ ಮಾಡ್ಬೇಕಾಗಿದೆ. ನಾವು ಪಕ್ಷವನ್ನ ಬಿಟ್ಟು ಜಾತಿಯನ್ನ ಬಿಟ್ಟು ಇವತ್ತು ನಾವು ಮಾತನಾಡಬೇಕಾಗಿದೆ. ಇವತ್ತು ಈ ದೇಶ ಎಲ್ಲಿ ಹೊಂಟಿದೆ ಅಂತಂದ್ರೆ ಧರ್ಮದ ಆಧಾರದ ಮೇಲೆ ಇವತ್ತು ರಾಜಕಾರಣ ಹೊಂಟಿದೆ. ಇದು ಅವತ್ತು ಅಂಬೇಡ್ಕರ್ ಹೇಳಿದ್ದಾರೆ, ಸಂವಿಧಾನವನ್ನ ಅರ್ಪಣೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಹೇಳಿದ್ದಾರೆ, ನಾವು ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ನಾವು ಮತದಾನ ಮಾಡಿದ್ದೇ ಕರೆ, ಆದ್ರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಡ್ಲಿ ಪೆಟ್ಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಅದು ಖಂಡಿತ ಸತ್ಯ. ಯಾಕಂದ್ರೆ ಈ ನಾಡಿನಲ್ಲಿ ಅನೇಕ ಜನಾಂಗದವರು ನಾವು ಅದೀವಿ. ಇವತ್ತು ಏನಾಗ್ತಾ ಇದೆ ದೇಶದಲ್ಲಿ ಅನ್ನೋದನ್ನ ನಾವು ಮನಗಾಣಬೇಕಾಗ್ತದೆ. ಅದಕ್ಕೆ ಇವತ್ತು ನಮ್ಮ ಧರ್ಮ ನಮ್ಮ ಜಾತಿ ಏನಿದ್ರು ಕೂಡ ನಮ್ಮ ಮನೆಯಲ್ಲಿ ಇಟ್ಕೋಬೇಕು ವಿನಃ ಇವತ್ತು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವದ ಏನು ಇವತ್ತೇನು ಅಭಿವೃದ್ಧಿಯ ವಿಷಯದಲ್ಲಿ ಎಂದೂ ಕೂಡ ಧರ್ಮ ಮಾಡುವ ಎಲ್ಲರೂ ಹೊಂಟು ಬಿಟ್ಟಿದೀವಿ. ನಮ್ಮ ಜಾತಿಗೆ ಮೀಸಲಾತಿ ಕೊಡ್ರಿ, ನಮ್ಮ ಜಾತಿಗೆ ಮೀಸಲಾತಿ ಕೊಡ್ರಿ. ಇವತ್ತು ಏನ್ ಆಗ್ತಾ ಇದೆ ಅಂತಂದ್ರೆ ನಾವೇನ್ ಮೀಸಲಾತಿ ಕೊಟ್ಟಿದೀವಲ್ಲ, ಆ ಮೀಸಲಾತಿ ಇವತ್ತು ಏನಾಗಿದೆ ಅಂತಂದ್ರೆ ನಾನು ಹೇಳ್ತೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತ ಸಮಾಜ ಕೊಟ್ಟದ್ದು ಎಷ್ಟು, ಎಸ್ ಸಿ ಎಸ್ ಟಿಗೆ ಎಲ್ಲ ಸೇರಿ ಒಂದು ಇಪ್ಪತ್ತೆರಡು ಇಪ್ಪತ್ತೆರಡು ಪರ್ಸೆಂಟೇಜ್ ಆಗ್ಬೋದು. ಹಾ, ನಾನು ಟೋಟಲ್ ಹದಿನೈದು ಎಸ್ ಟಿ ಎಲ್ಲ ಸೇರಿ ಏಟ್ ಆಗ್ತಾ ಇದ್ದೇವೆ. ಮತ್ತೆ ಉಳಿದವ್ರು ತಗೊಂಡಾರ ಯಾರು? ಮತ್ತೆ ಮೂವತ್ತೆರಡು ಪರ್ಸೆಂಟ್ ಹೆಚ್ಚಿಗೆ ಐತಲ್ರಿ, ಯಾರು ತಗೊಂಡಾರ? ಹಾ, ಇವತ್ತು ನಾವು ವಿಚಾರ ಮಾಡ್ಬೇಕಾಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಇವತ್ತು ಈ ದೇಶದಲ್ಲಿ ಇವತ್ತು ಸಂವಿಧಾನದ ಕೆಲವು ತಿದ್ದುಪಡಿಗಳನ್ನ ಮಾಡಲೇಬೇಕಾಗಿದೆ. ಯಾಕೆಪ್ಪ ಅಂತಂದ್ರೆ ಇವತ್ತು ನೋಡಿ, ನನಗೆ ಎದಕ್ಕೆ ಬೇಕು ಮೀಸಲಾತಿ, ನಾಡಗೌಡರಿಗೆ ಎದಕ್ಕೆ ಬೇಕು ಮೀಸಲಾತಿ, ಇವತ್ತು ವಕೀಲರು ಇವ್ರಿಗೆ ಯಾಕೆ ಬೇಕು ಮೀಸಲಾತಿ? ಯಾಕಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲ ಅಭಿವೃದ್ಧಿ ಆಗ್ಬಿಟ್ಟಿದ್ದೇವೆ. ಇದೇ ಮೀಸಲಾತಿಯನ್ನ ಆ ಜನಾಂಗದ ಬಡವರಿಗೆ ಕೊಟ್ಟಿದ್ರೆ ಇವತ್ತು ಸಮಾಜ ಉದ್ಧಾರ ಆಗ್ತಿತ್ತು. ಅದು ಹಂಗಾಗ್ತಾ ಇಲ್ಲ. ಇವತ್ತು ಬರೀ ನಾವೇ ನಾವು ನಾವೇ ತಗೊಳಕ್ ಬಿಟ್ಟಿದೀವಲ್ಲ. ಇವತ್ತು ನಾವು ರಾಜಕಾರಣಿಗಳಂದ್ರೆ ಮೀಸಲಾತಿ ಇದೆಯಪ್ಪ ಅಂದ್ರೆ ನಾವೇನ್ ಮಾಡ್ತಾ ಇದೀಯಪ್ಪ ಅಂದ್ರೆ ಇವತ್ತು ನೋಡಿ ಎಸ್ ಸಿ ಎಸ್ ಟಿ ಒಳಗೆ ವಿಚಾರ ಮಾಡ್ರಿ, ಕೆಲವೇ ಕೆಲವು ಮನೆತನಗಳು ರಾಜಕಾರಣದಲ್ಲಿ ಇದಾವೆ, ಆದ್ರೆ ಉಳಿದವ್ರು ಯಾರು ಇಲ್ಲ. ಯಾಕೆ? ಅವ್ರಾಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರೇ ಬರ್ತಾ ಇದ್ದಾರೆ. ಅಂದ್ರೆ ರಾಜಕಾರಣದಲ್ಲಿ ಸಮಾನತೆ ಎಲ್ಲಿ ಬರ್ತದೆ? ಅದಕ್ಕಿಂತ ತಿದ್ದುಪಡಿ ಮಾಡ್ಬೇಕು ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಒಬ್ಬರಿಗೆ ಒಂದ್ಸಲ ಅವಕಾಶ ಕೊಡ್ಬೇಕು, ನಂತರ ಅದನ್ನ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಟ್ರೆ ಇವತ್ತು ಏನಪ್ಪಾ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಸಮಾನತೆ ಎಲ್ಲರಿಗೂ ಕೂಡ ಸಿಗ್ತದೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಅದಕ್ಕೆ ನಾವೇನಾರ ಮಾತಾಡಿದ್ರೆ ಅದು ಬೇರೆ ಬೇರೆ ಅದಕ್ಕೆ ಹೋಗ್ಬಿಡ್ತದೆ. ಅದಕ್ಕೆ ನಾನು ಇಲ್ಲಿ ಯಾವುದೇ ಪಕ್ಷದ ವಿರುದ್ಧವಾಗ್ಲಿ ಯಾವ ವ್ಯಕ್ತಿಯ ವಿರುದ್ಧವಾಗಿ ನಾನು ಮಾತನಾಡಲ್ಲ. ಯಾಕಪ್ಪ ಅಂದ್ರೆ ಇದು ಸತ್ಯ ಇದೆ, ಇದು ಬದಲಾವಣೆ ಆಗ್ಬೇಕು. ಈ ನಾಡಿನಲ್ಲಿ ಏಕರೂಪದ ಕಾನೂನು ಜಾರಿಗೆ ಬರಲೇಬೇಕು. ಶಿಕ್ಷಣದ ಬಗ್ಗೆ ನಾವೆಲ್ಲರೂ ಹೇಳ್ತಾ ಇರ್ತೀವಿ. ಏನಪ್ಪಾ ಅಂತಂದ್ರೆ ಎಲ್ಲ ಇವತ್ತು ಸರ್ಕಾರ ಇವತ್ತು ಉನ್ನತ ಶಿಕ್ಷಣ ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದರೆ ಅವ್ರಿಗೆಲ್ಲರಿಗೂ ಕೂಡ ಉಚಿತವಾದಂತ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಬರಬೇಕು. ಇವತ್ತು ನಾ ಹೇಳ್ತಾರೆ, ಇವತ್ತು ಮೆಡಿಕಲ್ ಓದ್ಬೇಕಾದ್ರೆ ಬಡವರು ಕೂಡ ಇಷ್ಟು ಫೀಸ್ ಕಟ್ಟಲೇಬೇಕು. ಎಲ್ಲಾನು ಇದೆ, ಎಲ್ಲಾನು ಫ್ರೀ ಇಲ್ಲ, ಈಗ ಎಲ್ಲಾನು ಫ್ರೀ ಇಲ್ಲ ಇಲ್ಲ ಕಟ್ಟಲೇಬೇಕು. ಯಾಕಪ್ಪ ಅದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲಿ ಈ ದೇಶದಲ್ಲಿ ಇನ್ನೂ ಕೂಡ ಬಡವರಿಗೊಂದು ಶಿಕ್ಷಣ, ಶ್ರೀಮಂತರಿಗೊಂದು ಶಿಕ್ಷಣ ಇದೆ. ಇವತ್ತು ಅದಕ್ಕೆ ನಾನು ಹೇಳ್ತಾ ಇರೋದು ಅಷ್ಟೇ, ಇವತ್ತು ಶಿಕ್ಷಣ ನೋಡ್ರಿ, ನಾ ಹೇಳ್ತೀನಿ I I T ಅಂತ ನನಗೆ ಅನ್ನಕ ಬರೋಲ್ಲ, ಸೆಂಟ್ರಲ್ ಸಿಲೆಬಸ್ ಅಂತ ಬಡವರು ಕನ್ನಡ ಶಾಲೆ ಕಲಿಬೇಕು. ಇಲ್ಲಿ ಒಂದು ಮಾಸ್ತರ್ ಇರ್ತಾರೆ, ಒಬ್ರು ಇರೋದಿಲ್ಲ. ಆದ್ರೆ ಇವತ್ತು ಅವ್ರವ್ರ ಮಕ್ಕಳೆಲ್ಲ ಚಲೋ ಚಲೋ ಸ್ಕೂಲಲ್ಲಿ ಓದಿಸ್ತಾರೆ. ಅವ್ರ ಜೊತೆಗೆ ಇವತ್ತು ಬಡವ್ರ ಮಕ್ಕಳು ಕಾಂಪಿಟೇಷನ್ ಮಾಡೋದ್ರೆ ಆಗಲ್ಲ. ಅದಕ್ಕೆ ಇವತ್ತು ನಿಜವಾಗಿ ಕೂಡ ದೇಶದ ಬಗ್ಗೆ ಅಭಿಮಾನ ಇದ್ರೆ ಇವತ್ತಿನ ರಾಜಕಾರಣಿಗಳು ಚಿಂತನೆ ಮಾಡಬೇಕಾಗಿದೆ. ಎಲ್ಲ ತೆಗೆದು ಒಂದೇ ಶಿಕ್ಷಣ, ಎಲ್ಲರಿಗೂ ಕೂಡ ಏಕರೂಪದ ಶಿಕ್ಷಣ, ಎಲ್ಲ ಬಡವರಿಗೂ ಕೂಡ ಉಚಿತವಾದಂಥ ಶಿಕ್ಷಣ ಅಂತ ಕೊಡುವಂಥ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಬಂದ್ರೆ ಮಾತ್ರ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ವೇದಿಕೆ ಮೇಲೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಗೆಲ್ಲರಿಗೂ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.